ಅಪಾಯಕಾರಿ ಕೆಮಿಕಲ್ ಫ್ಯಾಕ್ಟರಿಗಳಿಂದ ಜೀವಕ್ಕೆ ಕಂಟಕ. ಕೆಮಿಕಲ್ ಫ್ಯಾಕ್ಟರಿಗಳ ವಿಷಪೂರಿತ ತ್ಯಾಜ್ಯ ನೀರಿನಿಂದ ಜಲಚರಗಳಿಗೆ ಜೀವಕ್ಕೆ ಕಂಟಕ ಉಂಟಾಗಿದೆ. ಇನ್ನು ವಿಷಪೂರಿತ ತ್ಯಾಜ್ಯ ನೀರಿನಿಂದ ಮೀನುಗಳ ಮಾರಣಹೋಮವೇ ಉಂಟಾಗಿದೆ. ಬಾಡಿಯಾಳ ಗ್ರಾಮದ ಹಳ್ಳದಲ್ಲಿ ಮೀನುಗಳು ರಾಶಿ ರಾಶಿಯಾಗಿ ಸಾವನ್ನಪ್ಪಿವೆ. ಯಾದಗಿರಿ ತಾಲೂಕಿನ ಬಾಡಿಯಾಳ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಕಡಚೂರು ಬಾಡಿಯಾಳ ಕೈಗಾರಿಕಾ ಪ್ರದೇಶದ ಕೈಗಾರಿಕೆಗಳಿಂದ ವಿಷಪೂರಿತ ತ್ಯಾಜ್ಯ ನೀರು ಹಳ್ಳಕ್ಕೆ ಬಿಡುಗಡೆ ಆದ ಹಿನ್ನೆಲೆ ಈ ಒಂದು ಘಟನೆ ನಡೆದಿದೆ. ಹಳ್ಳದ ನೀರಿನಲ್ಲಿರುವ ಮೀನುಗಳು ತ್ಯಾಜ್ಯ ನೀರನ್ನು ಸೇವಿಸಿ ಸಾವನ್ನಪ್ಪಿವೆ. ಅದೇ ರೀತಿ ಜಾನುವಾರುಗಳು ಹಾಗೂ ಕುರಿಗಳು ಕೂಡ ನೀರು ಸೇವಿಸಿ ಸಾವನ್ನಪ್ಪಿವೆ. ಈ ಹಿಂದೆ ಫ್ಯಾಕ್ಟರಿ ಒಂದು ಬಂದ್ ಮಾಡಲಾಗಿತ್ತು. ಹಲವು ಫ್ಯಾಕ್ಟರಿಗಳಿಗೆ ನೋಟಿಸ್ ಕೂಡ ನೀಡಲಾಗಿತ್ತು. ಈಗ ಮತ್ತೆ ಫ್ಯಾಕ್ಟರಿಗಳು ನಿಯಮ ಉಲ್ಲಂಘನೆ ಮಾಡಿ ತ್ಯಾಜ್ಯ ನೀರು ಬಿಡುಗಡೆ ಮಾಡಿದ್ದಾರೆ. ಇದರಿಂದ ತ್ಯಾಜ್ಯ ನೀರು ಹಳ್ಳಕ್ಕೆ ಸೇರ್ಪಡೆಯಾಗಿ ಇನ್ನು ಭೀಮಾ ನದಿ ಒಡಲಿಗೆ ತ್ಯಾಜ್ಯ ನೀರು ಸೇರ್ಪಡೆಯಿಂದ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೆಮಿಕಲ್ ಕಾರ್ಖಾನೆಗಳು ಬಂದ್ ಮಾಡುವಂತೆ ಜನರು ಆಗ್ರಹಿಸಿದ್ದಾರೆ. ಇನ್ನು ಅಪಾಯಕಾರಿ ಕೆಮಿಕಲ್ ಫ್ಯಾಕ್ಟರಿಗಳು ಬಂದ್ ಮಾಡಿ ಪರಿಸರ ಪೂರಕ ಫ್ಯಾಕ್ಟರಿಗಳು ಸ್ಥಾಪಿಸುವಂತೆ ಆಗ್ರಹಿಸಿದ್ದಾರೆ. ಕೆಮಿಕಲ್ ಫ್ಯಾಕ್ಟರಿ ಓಡಿಸಿ ಜನರ ಜೀವ ಉಳಿಸುವಂತೆ ಸ್ಥಳೀಯರಾದಂತಹ ವೀರೇಶ್ ಸಜ್ಜನ್ ಮತ್ತು ಗುರುರಾಜ್ ಆಗ್ರಹಿಸಿದ್ದಾರೆ.
10 ದಿವಸದಿಂದ ಮಳೆ ಬಂತು ಸರ್. ಮಳೆ ಜೊತೆಗೆ ಕೆಮಿಕಲ್ ಕಡೆಚೂರು ಬಾಡಿಯಲ್ಲ ಫ್ಯಾಕ್ಟ್ರಿಗಳು ಅಲ್ಲಿಂದ ಕೆಮಿಕಲ್ ನೀರು ಬಿಟ್ಟಾರ್ರಿ. ಅಲ್ಲ ಒಂದು ಸಾವಿರಾರು ಗಟ್ಟಲೆ ಮೀನುಗಳು ಸತ್ತವ್ರಿ. ಆಮೇಲೆ ಮತ್ತೆ ಒಂದು 4 ಕುರಿಗಳು ಸತ್ತಿದವ್ರಿ. ಈಗ ಕುರಿಗಳು ಸತ್ತವು. ಈಗ ನಾವು ನೀರು ಕುಡಿದ್ರೆ ಅದ್ರ ಜೊತೆಗೆ ನಾವು ಸತ್ತು ಹೋಗ್ತೀವಿ. ಏನು ಮಾಡೋದು? ಜನ ದನ ಕರಗಳು ಸಾಯ್ತಾ ಇದ್ದಾವೆ. ಇದಕ್ಕೆ ಯಾರನ್ನೂ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. MLA ಆಯಿತು, ಉಸ್ತುವಾರಿ ಮಿನಿಸ್ಟ್ರ್ ಆಯಿತು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು. ಈಗ ಅವು ಕೆಮಿಕಲ್ ಫ್ಯಾಕ್ಟ್ರಿಗಳು ಬಂದಾಗಬೇಕು, ನಮ್ಮ ಜೀವನ ಉಳಿಸ್ಬೇಕು ಅಷ್ಟೇ. ಅದನ್ನ ಬಿಟ್ಟರೆ ನಾವಂತೂ ಉಳಿಯೋಕ್ಕೆ ಚಾನ್ಸೇ ಇಲ್ಲ.
ಇದೇ ತಿಂಗಳು ಮೊನ್ನೆ 5 ಮತ್ತು 6ನೇ ತಾರೀಕು ಬಿದ್ದಂಥ ಮಳೆಯಿಂದ ಕಡೇಚೂರು ಬಾಡಿಯಾಲ ಕೈಗಾರಿಕಾ ವಲಯದಲ್ಲಿರ್ತಕ್ಕಂಥ ಕೆಮಿಕಲ್ ಕಂಪನಿಗಳಿಂದ ಘನತ್ಯಾಜ್ಯ ವಿಲೇವಾರಿ ಘಟಕದಿಂದಿರ್ಬೋದು ಮತ್ತು ಇನ್ನಿತರ ಕೆಮಿಕಲ್ ಕಂಪನಿಗಳಿಂದ ವಿಷಪೂರಿತ ನೀರನ್ನು ಈ ಚರಂಡಿ ಮುಖಾಂತರ ಏನಪ್ಪ ಅಂದ್ರೆ ಹಳ್ಳಕ್ಕೆ ಬಿಟ್ಟಿರುವುದು ಇದು ಏನಪ್ಪ ಅಂದ್ರೆ ದುರ್ಘಟನೆ. ಇದರಿಂದಾಗಿ ಹಳ್ಳದಲ್ಲಿರ್ತಕ್ಕಂಥ ಜಲಚರಗಳು ಮತ್ತು ಮೀನುಗಳು 3-4 ಕುರಿಗಳು ಕೂಡ ಸತ್ತು ಹೋಗಿವೆ. ಇಂಥ ಅವಘಡಗಳು ಸಾಕಷ್ಟು ಬಾರಿ ಜರುಗಿದು ಕೂಡ ಜಿಲ್ಲಾಡಳಿತದಲ್ಲಿರ್ತಕ್ಕಂಥ ಮಾಲಿನ್ಯ ನಿಯಂತ್ರಣ ಮಂಡಳಿ ಇರ್ಬೋದು, ಮೀನುಗಾರಿಕೆ ಇರ್ಬೋದು ಮತ್ತು ಯಾವುದೇ ಏನಪ್ಪ ಅಂದರೆ ಇಲಾಖೆ ಯಾಕೆ ಕ್ರಮ ಕೈಗೊಳ್ತಿಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ಮೇಲ್ನೋಟಕ್ಕೆ ಶಂಕೆ ವ್ಯಕ್ತವಾಗ್ತಿದೆ.
Yadgir ಜಿಲ್ಲೆಯ ಕಡೇಚೂರು ಬಾಡಿಯಾಲ ಕೈಗಾರಿಕಾ ವಲಯದಲ್ಲಿರ್ತಕ್ಕಂಥ ಕೆಮಿಕಲ್ ಫ್ಯಾಕ್ಟರಿಗಳಿಂದ ಕೆಮಿಕಲ್ ಮಿಶ್ರಿತ ತ್ಯಾಜ್ಯದ ನೀರನ್ನ ಹಳ್ಳಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಕಳೆದ 15 ದಿನದಿಂದ ಆಗಿರ್ತಕ್ಕಂಥ ಮಳೆಯ ನೀರಿನ ನೇರವಾಗಿ ಬಾಡಿಯಾಳ ಹಲವು ಜಲಚರಗಳಿಂದ ಸಂಪೂರ್ಣವಾಗಿ
ಇಲ್ಲಿರ್ತಕ್ಕಂಥ ಕೆಮಿಕಲ್ ಕಂಪನಿಗಳನ್ನು ಕೂಡಲೇ ಏನಪ್ಪ ಅಂದರೆ ಇಂಥದ್ದು ಕಂಪನಿಗಳನ್ನು ಬಂದ್ ಮಾಡಿಸಿ, ತಾವೇನು 2011ರಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಕಂಪನಿಗಳನ್ನು ತರುವನೆಂದು ಭರವಸೆಯನ್ನು ನೀಡಿದಿರಲ್ಲ ಬೃಹತ್ ಕೈಗಾರಿಕೆಗಳು, ಅವುಗಳನ್ನು ತರಬೇಕಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಇಲ್ಲ ಅಂದ್ರೆ ಬಂದ್ ಮಾಡಬೇಕು, ಅಪಾಯಕಾರಿ ಫ್ಯಾಕ್ಟ್ರಿಗಳನ್ನು ಬಂದ್ ಮಾಡಬೇಕು. ಇಲ್ಲ.